ನಿಜ ಜೀವನದಲ್ಲಿ ಅದ್ಭುತ ನಾಟಕಕಾರನಾದ ಮನುಷ್ಯ ತನ್ನ ನಾಟಕ ಕೊನೆಗೊಳಿಸುವುದು ತಾನು ಸತ್ತ ಮೇಲೆಯೇ. ಇಡೀ ವಿಶ್ವದಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ತನ್ನ ಮನಸ್ಸನ್ನು ಪೂರ್ತಿಯಾಗಿ ತೆರೆದಿಟ್ಟು ತೋರಿಸುತ್ತಾನೆ ಎಂದರೆ ಅದನ್ನು ನಂಬಲು ಸಾಧ್ಯವಿಲ್ಲ. ನೀವೆಂದಾದರೂ ಆಸ್ತಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದೀರಾ? ಹಾಗೆ ಆಸ್ತಿ ರಿಜಿಸ್ಟರ್ ಮಾಡಿಕೊಳ್ಳುವಾಗ ಹೆಬ್ಬಟ್ಟಿನ ಸಹಿ ಹಾಕಿಕೊಳ್ಳುತ್ತಾರೆ. ಅಪರಾಧ ಪತ್ತೆಗಾಗಿಯೂ ಫೋರೆನ್ಸಿಕ್ಸ್ ತಜ್ಞರು ಕೈಬೆರಳಿನ ಗುರುತುಗಳನ್ನು ಪಡೆದುಕೊಳ್ಳುತ್ತಾರೆ. ಕಾರಣ, ಇಷ್ಟೊಂದು ಕೋಟಿ ಜನರಿದ್ದರೂ ಒಬ್ಬ ಮನುಷ್ಯನ ಬೆರಳಿನ ಗುರುತನ್ನೇ ಹೋಲುವ ಗುರುತು ಮತ್ತೊಬ್ಬನದ್ದಿರುವುದಿಲ್ಲ. ಅವನ ಬೆರಳ ಗುರುತು ಅವನದೇ. ಹಲ್ಲುಗಳ ಗುರುತುಗಳು ಕೂಡ ಹಾಗೆ. ಬರೀ ಬೆರಳು ಮತ್ತು ಹಲ್ಲುಗಳ ಗುರುತುಗಳಲ್ಲೇ ಅಷ್ಟೊಂದು ವೈವಿಧ್ಯತೆ ಇದೆ ಎಂದಾದರೆ ಬಗೆ ಬಗೆಯಾಗಿ ಯೋಚಿಸಿ ಕಲ್ಪನೆಗಳನ್ನು ಹುಟ್ಟು ಹಾಕುವ ಬಗೆ ಬಗೆಯ ಜನಾಂಗಗಳ ವಿಭಿನ್ನ ಪರಿಸ್ಥಿತಿಗಳಲ್ಲಿ ಬೆಳೆಯುವ ನಮ್ಮ ಮನಸ್ಸು ಮತ್ತು ಸ್ವಭಾವಗಳು ಅದೆಷ್ಟು ವೈವಿಧ್ಯಮಯವಾಗಿರಬಹುದು. ವಿವಿಧ ಅಭಿರುಚಿಗಳ ನಮ್ಮ ಚಿಂತನೆಗಳು ಅದೆಷ್ಟು ವಿಭಿನ್ನವಾಗಿಯೇ ಇರಬಹುದು. ತೇಟು ಅವನಂತೆ ಇವನ ಗುಣ, ಅವರ ಸ್ವಭಾವ ನನಗೆ ಗೊತ್ತು ಎಂದೆಲ್ಲ ಹೇಳಿಬಿಡುತ್ತೇವೆ. ಅದು ಎದ್ದು ಕಾಣುವ ಗುಣಗಳಲ್ಲಿ ನಾಲ್ಕಾರು ಅಷ್ಟೇ, ಉಳಿದಿದ್ದೆಲ್ಲ ಬೇರೆಯೇ ಆಗಿರಬಹುದಲ್ಲವೇ? ಹೊರನೋಟಕ್ಕೆ ಕಾಣುವ ಅಥವಾ ಅಂತರಂಗವನ್ನು ಬಗೆದು ನೋಡುವ ಸಾಮರ್ಥ್ಯವಿರುವವರಿಗೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಗುಣ ಸ್ವಭಾವಗಳು ಅರ್ಥವಾಗಬಹುದಾದರೂ ಪೂರ್ತಿಯಾಗಿ ತಿಳಿಯಲು ಎಂದಿಗೂ ಆಗದು. ಅಷ್ಟೇ ಏಕೆ, ನಮ್ಮ ಮನಸ್ಸು ಹೀಗೆ ಎಂದು ಹೇಳಲು ನಮ್ಮಿಂದಲೂ ಸಾಧ್ಯವಾಗದು. ಏಕೆಂದರೆ ನಾಳೆಗೆ ಅದು ಬದಲಾಗಬಹುದು. ಮನುಷ್ಯರ ಮನಸ್ಸೆಲ್ಲವೂ ಎಷ್ಟು ವೈವಿಧ್ಯಮಯವೋ ಅಷ್ಟೇ ಚಂಚಲ ಕೂಡ. ಒಬ್ಬರಂತೆ ಒಬ್ಬರ ಮನಸ್ಸು ಇರಲು ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ನಮ್ಮ ಸ್ವಂತ ಮನಸ್ಸು ಕೂಡ ಒಂದೇ ರೀತಿ ಇರದೆ ಬದಲಾಗುತ್ತಿರುತ್ತದೆ. ಕೆಲವು ಅನುವಂಶಿಕವಾಗಿ ಬಂದ ಹುಟ್ಟು ಗುಣಗಳು ಉಳಿಯಬಹುದಾದರೂ ತಿಳುವಳಿಕೆಯ ಪ್ರಭಾವದಿಂದ ಅವು ಬದಲಾಗುತ್ತವೆ. ಇಂದು ಆತ್ಮೀಯ ಮಿತ್ರನಾಗಿದ್ದವನು ನಾಳೆ ಯಾವುದೋ ಸಣ್ಣ ವಿಷಯಕ್ಕೆ ಶತ್ರುವಾಗಿ ಕಾಡಬಹುದು, ಅಥವಾ ಪರಮ ಶತ್ರುವೊಬ್ಬ ಆತ್ಮೀಯ ಮಿತ್ರನಾಗಿ ಬಿಡಬಹುದು. ಮನುಷ್ಯನ ಮನಸ್ಸಿನ ಬಗ್ಗೆ ಹೀಗೆ ಎಂದು ಹೇಳುವುದರ ಬದಲು ಅದು ಚಂಚಲ ಎಂದು ಮುಕ್ತವಾಗಿ ಒಪ್ಪಿಕೊಳ್ಳುವುದೇ ಒಳಿತು. ಪುರಂದರದಾಸರು ಕಡುಲೋಭಿಯಾಗಿ ಹಣ ಕೂಡಿಹುವುದು ಒಂದೇ ಬದುಕು ಎಂದು ತಿಳಿದು ಅದಕ್ಕಾಗಿ ಗಳಿಗೆಯನ್ನೂ ವ್ಯರ್ಥ ಮಾಡದೆ ಕಳೆದವರು. ಮನಪರಿವರ್ತನೆಯಾಗುವ ಒಂದೇ ಒಂದು ಘಟನೆ ಅವರು ಅಷ್ಟು ದಿನ ಕೂಡಿಟ್ಟ ಸಂಪತ್ತನ್ನು ಸಂಪೂರ್ಣವಾಗಿ ದಾನ ಮಾಡಿ ವಿರಕ್ತಿಯೆಡೆಗೆ ಮನಸ್ಸನ್ನು ಹೊರಳಿಸಿ ದೇವರ ಕೀರ್ತನೆಗಳನ್ನು ರಚನೆ ಮಾಡುತ್ತಾ ಹಾಡುತ್ತಾ ಬದುಕನ್ನು ಕಳೆಯುವಂತೆ ಮಾಡಿತು. ಬರೀ ಸಂಪತ್ತನ್ನೇ ವೃದ್ಧಿ ಮಾಡುವ ಕಡೆಗಿದ್ದ ಅವರ ಲೋಭ ಪೀಡಿತ ಮನಸ್ಸು ಲೋಕ ಕಲ್ಯಾಣದ ಚಿಂತನೆಗಳಿಗಾಗಿ ಬದಲಾಗಿ ಹೋದವು. ಯಾರಿಗಾದರೂ ಹತ್ತು ರೂಪಾಯಿ ಕೈ ಎತ್ತಿ ದಾನ ಮಾಡುವುದೇ ಕಷ್ಟ. ಹಾಗಿರುವಾಗ ಎಲ್ಲವನ್ನೂ ತೊರೆಯುವ ಮನಸ್ಸು ಅವರಿಗೆ ಬಂದುದಾದರೂ ಹೇಗೆ?
ನಿಜ ಜೀವನದಲ್ಲಿ ಮನುಷ್ಯ ಒಬ್ಬ ಅದ್ಭುತವಾದ ನಾಟಕಕಾರ. ಬುದ್ಧಿ ಬರತೊಡಗಿದಂತೆ ಒಳಗೊಂದು ಹೊರಗೊಂದು ಕಪಟ ನಾಟಕವಾಡತೊಡಗುವ ಅವನ ಈ ನಾಟಕ ಕೊನೆಗೊಳ್ಳುವುದು ಅವನ ಸತ್ತ ಮೇಲೆಯೇ. ಇಡೀ ವಿಶ್ವದಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಕೂಡ ತನ್ನ ಮನಸ್ಸನ್ನು ತೆರೆದಿಟ್ಟು ತೋರಿಸುತ್ತಾನೆ ಎನ್ನುವುದನ್ನು ನಂಬುವುದೂ ಕಷ್ಟ. ಬಣ್ಣ ಬಣ್ಣದ ಮುಖವಾಡ ಧರಿಸುವುದರಲ್ಲಿ ಅವನಿಗೆ ಅವನೇ ಸಾಟಿ. ಕೆಲವರು ಕಮ್ಮಿ, ಕೆಲವರು ಜಾಸ್ತಿ ಅಷ್ಟೇ. ಯಾರಾದರೂ ಪೂರ್ತಿಯಾಗಿ ನನ್ನ ಮನಸ್ಸನ್ನು ತೆರೆದಿಟ್ಟು ತೋರಿಸುತ್ತೇನೆ ಎಂದರೆ ಅದು ಎಲ್ಲಕ್ಕಿಂತ ದೊಡ್ಡ ಕಪಟ ನಾಟಕ. ಧನ್ಯವಾದಗಳು.